Yes, second semifinal match. Parbhani ತಂಡದ ಆಟಗಾರ್ತಿ ನಿಖಿತಾ. ಎಸ್, ಇದೀಗ ದಾಳಿಯಲ್ಲಿ ಸಾನಿಯಾ. ಇದಕ್ಕೆ ಮೂರರ ಸಾನಿಯಾ.
ಏ ಮ್ಯಾಕ್ ಕುಂದ್ರು.
ಈಕೆ ಟೆನ್ನಿಸ್ ಆಟಗಾರ್ತಿ ಅಲ್ಲ, ಕಬಡ್ಡಿಯ ಸಾನಿಯಾ. ಬಹಳಷ್ಟು ಅದ್ವಿತೀಯ ಆಟವನ್ನು ಆಡುತ್ತಿರುವಂತಹ ಸಾನಿಯಾ. ಸೆಕೆಂಡ್ ಸೆಮಿಫೈನಲ್ ಮ್ಯಾಚ್ ಗೆದ್ದರೆ ನೇರವಾಗಿ ಫೈನಲ್ಗೆ, ಅಲ್ಲಿ ಕಾಲುವ ತಂಡವನ್ನು ಎದುರಿಸಬೇಕಾಗಿತ್ತ. ಬೋನಸ್ ಪಾಯಿಂಟ್
ಏ ಲಕ್ಷ್ಮಣ, ಇಲ್ಲಿ ಬಾ ಸ್ವಲ್ಪ.
Just number nine Isha.
ಪುರುಷರ ವಿಭಾಗದಲ್ಲಿ ಯಾವ ತಂಡದ ಆಟಗಾರರು ಇನ್ನೂ ತೂಕ ಮಾಡಿಕೊಂಡಿಲ್ಲ, ದಯವಿಟ್ಟು ಹೋಗಿ ತೂಕ ಮಾಡಿಸ್ಕೊಳ್ರಿ.
Bonus.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಎಡಭಾಗದಲ್ಲಿ ಅಂಕಣ ಒಂದರಲ್ಲಿ ಪುರುಷರ ಕಬಡ್ಡಿ ಪಂದ್ಯ ಇವೆ.
ಎಸ್, ವೇಗವಾದ ದಾಳಿ. Raider out, players go back.
Hello.
ನಮ್ಮ ನಿರ್ಣಾಯಕರ ಕಣ್ಣು ಟಿವಿ ನೈನ್ ನಲ್ಲಿ ಬಳಸುವ ಹಿಡನ್ ಕ್ಯಾಮೆರಾವಿದ್ದಂತ ಇಲ್ಲಿ ಯಾವ ತಪ್ಪು ಕೂಡ ನಡೀಲಾರ್ದು. ಬಲವಾದಂತಹ ಮಾನವಿ ಕೂಡ ಇದೆ. ಕೃಷ್ಣ ಪರಬಾನಿ ಅಲ್ಫಾ ಬಳಸ ಅದ್ವಿತೀಯ ದಾಳಿಯಾಗಿತ್ತು. ಇದೀಗ ನಂಬರ್ ಒನ್ ನಿರ್ಜಲ ರೈಡಿಂಗ್ ನಲ್ಲಿ
ಆಮ ಅವ್ರ ಬರ್ಬೇಕಮ್ಮ ಇಲ್ಲಿ ಇವ್ರು ಕಾಂಪ್ರೋ ಇವ್ರು ಇವ್ರ ಬರ್ಬೇಕು. ಈ ಮ್ಯಾಚ್ ಫೈಟ್ ಆಗ್ಬೇಕಂದ್ರೆ ಇಲ್ಲಿ ಕಾಂಪ್ರೋ ಇವ್ರು ಲಾಸ್ಟ್ ಈಗ ಎರಡು ಎರಡು ಒಂದೇ ಈಗ ಅವಲ ಇಬ್ರು.
ಬಾರಾಮತಿ ತಂಡದ ಪರವಾಗಿ ವೇಗವಾದ ದಾಳಿ, ಮನವಿ ಕೂಡ ಇದೆ.
ಇದು ಬತ್ತಂತ ಫೈಟ್ ಆಗತ್ತೆ.
No more question players.
ಅವ್ರ ಏ ಅವ್ರ ಆಟನಂಗಮ್ಮ ಅವ್ರು.
ದಾಳಿಯಲ್ಲಿ ನಿಖಿತಾ. ಬಹಳಷ್ಟು ಅದ್ವಿತೀಯ ದಾಳಿ. ಸಮಯ ಮತ್ತೆ ಕಾದು ನೋಡಬೇಕು. ಬಾರಾಮತಿ ತಂಡದ ಪರವಾಗಿ ನಿರ್ಜಲ. ಎಸ್, it is ಇದು ಅದ್ವಿತೀಯ ಹಿಡಿತ. ಬ್ಯೂಟಿಫುಲ್ ಆಂಕಲ್ ಹೋಲ್ಡ್ ಆಗಿದೆ.
ಅಲ್ಪ ಇಷ್ಟಪಟ್ಟು ಬಹಳಷ್ಟು ಅದ್ವಿತೀಯ ಆಟಗಾರ್ತಿ. ಸೊ ಒಂದ ಕೂಡ ಗಮನಿಸ್ತಾ ಇದ್ದಾವೆ, ಬಹಳಷ್ಟು ಅತ್ಯುತ್ತಮವಾಗಿ ಆಟವನ್ನು ಆಡುತ್ತಿರುವಂತಹ ಆಟಗಾರ್ತಿ ಯಾವ್ದೇ ತಂಡದ ಬೆನ್ನೆಲುಬಾಗಿಯೂ ಕೂಡ ಪರಬಾನಿ ತಂಡದ ಪರವಾಗಿ ಅಲ್ಪ.
ಒಟ್ರು ಹಂಗದಾರಣ್ಣ ಇಬ್ರು ಅವ್ರ. ಒಂಬತ್ತು ನಂಬರ್, ನಾಲ್ಕು ನಂಬರ್.
ಫೋರ್ ಒನ್ ಯಾವುದೇ ಅಂಕವಿಲ್ಲ. Third right.
Do or die, third raid.
Do or die, chest number seven Sakshi. Do or die ಇದೆ Sakshi, you beauty, two points Parbhani ತಂಡದ ಪರವಾಗಿ ಸಾಕ್ಷಿ ಮುಖೇನ.
ಸರ್, ನೀವು ಇಲ್ಲಿ ಗಂಡ್ಮಕ್ಳು ಇದ್ದವ್ರು ಆಚೆ ಕಡೆ ಗ್ಯಾಲರಿ ಒಳಗೆ ಬರ್ರಿ. ಇಲ್ಲಿ ಹೆಣ್ಮಕ್ಳು ಕುಂದಿರ್ತಾರ ಅಲ್ಲಿ. ಯಾರ್ಯಾರ್ದ್ರು ಒಟ್ಟರು ಎದ್ದು ಬರ್ರಿ ಈ ಕಡೆ. ಕೆಳಗಿರಿ ಒಟ್ಟರು ಗಂಡ್ಮಕ್ಳು ಇದ್ದವ್ರ.
ದಾಳಿಯಲ್ಲಿ ಕೃಷ್ಣ.
ಏನ ಅಲ್ಲಿದಾರಣ್ಣ ಅಲ್ಲಿ ಪ್ಲೇಯರ್ಸ್ ಪ್ಲೇಯರ್ಸ್ ಏನ್ ಪ್ಲೇಯರ್ಸ್.
ಬ್ಯಾಕ್ ಕಿಕ್ ಅನ್ನ ಕೂಡ ಕಾಣ್ತಾ ಇದ್ದಾವೆ ಎಸ್ ಸಿರೀಸ್.
ಏ ಅರ್ಣ್ಯ, ಏ ಅರ್ಣ್ಯ, ಏ ಎತ್ತಿನ ಗಾಡಿ, ಎತ್ತು ಗಾಡಿ ಈ ಕಡೆ, ಎತ್ತಿನ ಗಾಡಿ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಏ ಹುಚ್ಚ ಮೈಬಿ,
ದಾಳಿಯಲ್ಲಿ ನಿಖಿತಾ.
ಬರ್ರಿ ಏನಾರ ಈ ಕಡೆ ಬರ್ರಿ. ಎತ್ತು ಒಟ್ರು ಗಂಡ್ಮಕ್ಳು ಎದ್ದು ಬರ್ರಿ ಈ ಕಡೆ.
ಮುಂದಡೆಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅತ್ಯುತ್ತಮವಾದಂತಹ ದಾಳಿ ನಿಖಿತಾ ಮುಖೇನ ಒಂದು ಅಂಕ. ಎಸ್, ಇದೀಗ ಸಾನಿಯಾ ದಾಳಿಯಲ್ಲಿ.
ಮುತ್ರ ಸರ, ಪರ್ಸು ಮುತ್ರ ಸರ, ಬಾಯಿಗೊಂದು ಮ್ಯಾಚ್ ಅನೌನ್ಸ್ ಮಾಡ್ರಿ.
ಹ್ಮ್
ಬಹಳಷ್ಟು ಹೊಂದಾಣಿಕೆ ಆಟ ಎರಡು ತಂಡದಲ್ಲಿ ಕೂಡ ಸಾಗಿ ಬರ್ತಾ ಇದೆ. ಬಹಳಷ್ಟು ಒಳಗುತ್ತಿರುವಂತಹ ಸಾನಿಯಾ.
ಸೆಂಟರ್ದ ಬರೋ.
ಯಾವುದೇ ಅಂಕವಿಲ್ಲ. ಸೆವೆನ್ ಟೂ ಸೆವೆನ್ ತ್ರೀ ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ ಸೆವೆನ್ ತ್ರೀ ಅಲ್ಲಿ.
ಶೇಖರ, ಒಂದ್ ನಿಮಿಷ. ಪುರುಷರ ವಿಭಾಗದ ಕಬಡ್ಡಿ ಪಂದ್ಯಾವಳಿಯನ್ನ ಪ್ರಾರಂಭಗೊಳಿಸ್ತಾ ಇದ್ದೇವೆ. ಆದ ಕಾರಣ ಸ್ಥಳೀಯ ತಂಡದ ಆಟಗಾರರು ಸುಮಾರು ಎಂಟಕ್ಕೂ ಹೆಚ್ಚು ತಂಡದ ಆಟಗಾರರು ತಮ್ಮ ಹೆಸರು ನೋಂದಾಯಿಸಿಕೊಂಡಿದ್ದೀರಿ. ಪರಸ್ಥಳದಿಂದ ಬಂದಿರತಕ್ಕಂತ ಮಹಾರಾಷ್ಟ್ರ ರಾಜ್ಯದ ಬೆಂಗಳೂರು, ಹೊರ ಜಿಲ್ಲೆಗಳಿಂದ ಸಾಕಷ್ಟು ತಂಡಗಳು ಬಂದಿದ್ದಾವೆ. ಪುರುಷರ ವಿಭಾಗದಲ್ಲಿ ನೀವು ಸ್ಥಳೀಯ ತಂಡದ ಆಟಗಾರ ಏನಿದೆ ನೋಡಿ, ರೆಡ್ ಬುಲ್ ಸೊನ್ನ, ಜಿ ಎಚ್ ಎಸ್ ಸೊನ್ನ, ಕಳಿಮನಿ ಬ್ರದರ್ಸ್ ಸೊನ್ನ, ಜೈಸಿದ್ ಬ್ರದರ್ಸ್ ಸೊನ್ನ, ಚೇಂಬರ್ ಕಟ್ಟಿ ಆಫೀಷಿಯಲ್ಸ್ ಸೊನ್ನ, ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಸೊನ್ನ, ಎ ಬಿ ಸಿ ಡಿ, ಹಾಗೆ ಜೈಸಿದ್ ಸ್ಪೋರ್ಟ್ಸ್ ಕ್ಲಬ್ ಸೊನ್ನ. ಎಲ್ಲ ತಂಡದ ಆಟಗಾರರು ದಯವಿಟ್ಟು ತಾವು ತಮ್ಮ ವರದಿಯನ್ನು ಸಲ್ಲಿಸಬೇಕು.
ಶಬಾಷ್.
ನೀವು ತೂಕ ಮಾಡಿಸ್ಕೊಂಡು ಸಿದ್ಧತೆಯಲ್ಲಿರ್ಬೇಕು.
ನೀ ನೀ ಹೇಳ್ದಂಗ ಹೊಡ್ಸಾಡೆ.
ನಾನ್ ಸ್ಟಾಪ್ ಪಂದ್ಯಗಳು ಪ್ರಾರಂಭಗೊಳ್ತಾವ. ನಾವು ಮೈದಾನದೊಳಗೆ ಅಪೋನೆಂಟ್ ಟೀಮ್ ಬಂದಾಗ ನೀವು ಸರ್ ಇನ್ನೂ ಅಲ್ಲಿ ಒಬ್ಬ ಜಾತ್ರೆಗದಾನ ಇಲ್ಲಿದಾನ ಅಂತಂದ್ರೆ ದಯವಿಟ್ಟು ನಾವು ಆ ತಂಡವನ್ನ ತೆಗೆದುಕೊಳ್ಳೋದಿಲ್ಲ, ತೆಗೆದು ಹಾಕ್ಬಿಡ್ತೀವಿ.
ಏ ಇಬ್ರೊಬ್ರ ಈಗ.
ನಿಮ್ ಗಮನಕ್ಕಿರ್ಲಿ. ಹಾ, ಈಗಾಗಲೇ ತಮಗೆ ಮುಂಚಿತವಾಗಿ ಕರೆ ನೀಡ್ತಾ ಇದ್ದೀವಿ. ಸೊನ್ನ ಸ್ಥಳೀಯ ತಂಡದ ಆಟಗಾರರು ಯಾವೆಲ್ಲ ತಂಡದ ಆಟಗಾರ ಹೆಸರು ನೋಂದಾಯಿಸ್ಕೊಂಡಿದ್ದೀರಿ ಅಂತವ್ರು ಆದಷ್ಟು ಬೇಗನೆ ಮೈದಾನದ ಪಕ್ಕ ಬಂದು ನಿಂತ್ಕೊಳ್ಳಿ. ನಾನ್ ಸ್ಟಾಪ್ ಪಂದ್ಯಗಳು ಪ್ರಾರಂಭಗೊಳ್ತಿದ್ದಾವೆ.
ಯಾವುದೇ ಅಂಕವಿಲ್ಲ. Score is eleven four in favour of Parbhani. Baramati ತಂಡ ಎಚ್ಚೆತ್ತುಕೊಳ್ಬೇಕಾಗಿದೆ. ನಿರ್ಜಲ ಮತ್ತೆ ದಾಳಿಯಲ್ಲಿ ಒಳ ನುಗ್ಗಿದ್ರು. ಬೋನಸ್ ಪಾಯಿಂಟ್, ಲಾಭದಾಯಕ ಅಂಕ ಫೈವ್ ಲೆವೆನ್. ದಾಳಿಯಲ್ಲಿ ಮತ್ತೆ ನಿಖಿತ. ಪರಬಾನಿ ತಂಡದ ಬೆನ್ನೆಲುಬಾಗಿ ಬಹಳಷ್ಟು ಅದ್ವಿತೀಯ ಆಟಗಾರ್ತಿ.
ಸರ, ಇಲ್ಲಿ ಲೋಕಲ್ ಟೀಮ್ನವರು ಯಾವ ಯಾವ ಟೀಮ್ನವ್ರು ಇದ್ರಿ ಬಂದು ವರದಿ ಮಾಡ್ಕೋಬೇಕು. ಯಾರು ಬಂದು ಇಲ್ಲಿ ಭೇಟಿ ಆಗ್ತೀರಿ ಅವ್ರ ಮಟ್ಟ ಲಾಟಿಗೆ ಹಾಕ್ತೀವಿ ನೋಡ್ರಿ. ಜಯಸಿದ್ದ ಸ್ಪೋರ್ಟ್ಸ್ ಕ್ಲಬ್ ಸೊನ್ನೆ ತಂಡದ ಆಟಗಾರ ಇದ್ದಾರೆ, ವರದಿ ಮಾಡ್ಕೊಂಡಿದ್ದಾರೆ.
ಬೋನಸ್.
ಜಿ ಎಚ್ ಎಸ್ ಸೊನ್ನದವ್ರು ಇದ್ದೀರಿ? ಓಕೆ, ಎರಡು ಆಯ್ತು, ಜಿ ಎಚ್ ಎಸ್ ಸೊನ್ನೆ ಆಯ್ತು. ರೆಡ್ ಬುಲ್ ಸೊನ್ನೆ ಯಾರಿದ್ದೀರಿ? ರೆಡ್ ಬುಲ್ ಸೊನ್ನೆ ಇದ್ದೀರಿ? ಓಕೆ, ರೆಡ್ ಬುಲ್ ಸೊನ್ನ.
ಎಸ್, ಮತ್ತೆ ಬೋನಸ್.
ಕಳ್ಳಿಮನಿ ಬ್ರದರ್ ಸೊನ್ನ, ಕಳ್ಳಿಮನಿ ಬ್ರದರ್ ಸೊನ್ನದವ್ರು ಇದ್ದೀರಿ? ಓಕೆ. ಜಯಸಿದ್ದ ಬ್ರದರ್ ಸೊನ್ನ, ಜಯಸಿದ್ದ ಬ್ರದರ್ ಸೊನ್ನ ತಂಡದ ಆಟಗಾರರು.
ಎಸ್
ಚೇಂಬರ್ ಚೇಂಬರ್ ಕಟ್ಟಿ ಆಫೀಸಲ್ಲಿ ಸೊನ್ನ.
ರೈಡರ
ಇದು ಯಾರು ನೋಡ್ರಿ ಚೇಂಬರ್ ಕಟ್ಟಿ ಕಟ್ಟಿ ಮೇಲೆ ಕೂತಿರ ನೋಡಪ್ಪ, ಅಲ್ಲೇ ಬರ್ರಿ. ಕಂಬಾರ ಬಸವಂತಿ ಮನೆ.
ಸತತವಾಗಿ ದಾಳಿಯನ್ನು ಮಾಡುತ್ತಿರುವಂತಹ ಸಾನಿಯಾ ತಂಡದ ಬೆನ್ನೆಲುಬಾಗಿ.
ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಸೊನ್ನ ತಂಡದ ಆಟಗಾರರು. ನಾಲ್ಕು ತಂಡಗಳನ್ನ ಎಂಟ್ರಿ ತಗೊಂಡಿದ್ದೀರಿ, ಎ ಬಿ ಸಿ ಡಿ. ದಯವಿಟ್ಟು ಎಲ್ಲ ತಂಡದ ಆಟಗಾರರು ಬಂದು ಭೇಟಿ ಆಗ್ರಿ ಇಲ್ಲಿ. ಕ್ಯಾಪ್ಟನ್ ಮನೋಜ್ ಕುಮಾರ್ ಪಾಂಡೆ ಸೊನ್ನ ತಂಡದ ಆಟಗಾರರು ಯಾರಾದ್ರೂ ಬಂದು ಬಂದ್ ಭೇಟಿ ಆಗ್ರಿ. ಇಲ್ಲಿ ನಿಮ್ ತಂಡವನ್ನ ಪಂದ್ಯಾವಳಿಯಿಂದ ಕೈ ಬಿಡ್ತಾರೆ ನೋಡು.
ಎಸ್ ಡಿ ನಿರ್ಜಲ, ತಪ್ಪನ್ನ ಮಾಡಿದಂತಹ ನಿರ್ಜಲ. ಎರಡು ಅಂಕ ಅಲ್ಪ ದಾಳಿ ಮುಖೇನ ವೇಗವಾದ ದಾಳಿ. ಕಬಡ್ಡಿ ಕಬಡ್ಡಿ ಎನ್ನುವಂತಹ ನಾಮಜಪದೊಂದಿಗೆ ಸೆಮಿಫೈನಲ್ ಕದನ. ಸೆಕೆಂಡ್ ಸೆಮಿಫೈನಲ್ ಗೆದ್ದರೆ ಫೈನಲ್ ಗೆ ಲಗ್ಗೆ ನೀಡಲಿಕ್ಕಿದ್ದಾರೆ. ಎಸ್, ಮತ್ತೆ ಅಲ್ಲಿ ಹಿಡಿತ ಬಂದಿದೆ ಅಲ್ಪ ಮುಖೇನ.
ಸಕ್ಸಸ್ ಆಗೋದು ಒಂದು
ಅಲ್ಲಿ ಅಲ್ಪ ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಿದೆ.
ಪುರುಷರ ವಿಭಾಗದ ಕಬಡ್ಡಿ ಪಂದ್ಯಾವಳಿಗೆ ಪಂದ್ಯಗಳಿಗೆ ಮೊದಲೇ ಕರೆ ನೀಡ್ತಾ ಇದ್ದೇವೆ. ಬಸವೇಶ್ವರ ಅರಳಿಮಟ್ಟಿ ವಿರುದ್ಧ ಶಂಕರ್ನಾಗ್ ಬೆಂಗಳೂರು. ಬಸವೇಶ್ವರ ಅರಳಿಮಟ್ಟಿ ವಿರುದ್ಧ ಶಂಕರ್ನಾಗ್ ಬೆಂಗಳೂರು ಎರಡು ತಂಡದ ಆಟಗಾರ. ಇದು ತಮಗೆ ಮೊದಲೇ ಕರೆ. ಆದಷ್ಟು ಬೇಗನೆ ತಾವು ಸಿದ್ಧತೆಗೊಳ್ಳಿ.
ಕಾದು ನೋಡ್ಬೇಕು ಗೆದ್ದವರು ಫೈನಲ್ಗೆ. ಈಗಾಗಲೇ ಕೌಲ್ವ ತಂಡ ಫೈನಲ್ಗೆ ಲಗ್ಗೆಯನ್ನು ಇಟ್ಟುಕೊಂಡಿದೆ. ಸೊ ಅವರ ವಿರುದ್ಧ ಇಲ್ಲಿ ಗೆದ್ದಂತ ತಂಡ ಸೆಣಸಾಡ್ಬೇಕಾಗುತ್ತೆ. ಈಗಾಗಲೇ ಅಷ್ಟು ಏಳು ಅಂಕದ ಮುನ್ನಡೆಯನ್ನು ಕಾಯ್ದುಕೊಂಡಂತ ಪರವಾನಿ ತಂಡ.
ಸಮಯ ಚೆನ್ನ ತೆಗೆದು ಲೇಡೀಸ್ಗೆ ಮಾತ್ರ ದಯವಿಟ್ಟು ಇಳಿರಿ. ಅವರೆಲ್ಲ ಇಳಿತಾರೆ ಸರ್, ದಯವಿಟ್ಟು ಇಳಿರಿ. ಅಲ್ಲಿ ಬಂದು ಲೇಡೀಸ್ ಎಲ್ಲ ಬಂದು ನಿಮ್ಮನ್ನ ನೋಡ್ಕೊಂಡು ವಾಪಸ್ ಹೋಗ್ತಾರೆ, ಅವರಿಗೆ ಮಾತ್ರ ಮೀಸಲು ಇರ್ತದೆ. ಇನ್ನು ಈ ಕಡೆ ಬಂದ್ರೆ ಖಾಲಿ ಐತಿ, ಆ ಕಡೆ ಎಲ್ಲ ಬನ್ರಿ, ಅಲ್ಲಿ ಖಾಲಿ ಐತಿ ನೋಡ್ರಿ ಅಲ್ಲಿ. ಯಾಕಂದ್ರೆ ಮತ್ತೆ ಎಲ್ಲರೂ ಬಂದು ಕೂತ್ಕೋತಾರೆ ಸರ್, ದಯವಿಟ್ಟು ಬಂದು ಈ ಕಡೆ ಇಳಿರಿ. ಯಾಕಂದ್ರೆ ನಿನ್ನೆಯಿಂದ ಯಾರು ಕೂತ್ಕೊಂಡಿಲ್ಲ, ಮೊನ್ನೆಯಿಂದ ಯಾರು ಕೂಡ ಈ ಪ್ಲೇಸಲ್ಲಿ ಕೂತ್ಕೊಂಡಿಲ್ಲ. ಸರ್ ಕಮಿಟಿಯವರು ನೀವೇ ಹೇಳ್ಬೇಕು, ನಾನಂತೂ ಹೇಳೋದು ಹೇಳಿದ್ದೀನಿ, ಮತ್ತೆ ಪದೇ ಪದೇ ಹೇಳಲ್ಲ, ಆಯ್ತಾ? ಮತ್ತೆ ಪ್ರಾರಂಭ, ವೇಟ್ ವೇಟ್,
ಆ ನಿಮ್ ಸಂಬಂಧ ಹೆಣ್ಣು ಮಕ್ಕಳಿಗೆ ತಾಳ ಹಾಕ್ತಾರ ಅವ್ರು.
ಮತ್ತೆ ಪ್ರಾರಂಭವಾಗಿದೆ.
ಬರ್ರಿ ಎತ್ ಬರ್ರಿ.
ನಂಬರ್ ಲೆವೆನ್ ರಾಧಿಕಾ ದಾಳಿಯಲ್ಲಿ ಕಂಡುಕೊಳ್ತಿರುವಂತಹ Radhika, what a beauty!
Waiting ಯಾರ್ಯಾರು ತಗೊಳ್ಳೋರು ವೇಟಿಂಗ್ ಬರ್ರಿ ಹೆಚ್ಚು ಕಡೆ ಹಿಂದ Kannur ಮಠದಾಗ
No chance, bonus ಸ್ವಲ್ಪ ಎಡವಿದು.
ವೇಟ್ ಯಾರೂ ಆಗಿಲ್ಲ ಇನ್ನು, ಯಾವ ಟೀಮಿಂದ ಆಗಿಲ್ಲ, ಅವ್ರು ಬಂದು ವೇಟ್ ಹಾಕ್ಸ್ಕೋಬೇಕ.
ಒಂಬತ್ತು ಹದಿನೈದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯಲ್ಲಿ ನಿಖಿತಾ, ಅದ್ವಿತೀಯ ದಾಳಿ, ಯಾವುದೇ ಅಂಕವಿಲ್ಲ. ಇನ್ನುಳಿದಿರುವುದು ಒಂದೇ ಒಂದು ಪಂದ್ಯ, ಅದು ಮಹಿಳೆಯರ ಫೈನಲ್ ಪಂದ್ಯ. ಅದಾದ ನಂತರ ಪುರುಷರ ವಿಭಾಗದ ಪಂದ್ಯಾವಳಿ ಸಾಗಿ ಬರ್ಲಿಕ್ಕಿದೆ. ನಂಬರ್ ಟೂ
ಫಸ್ಟ್ ಪುರುಷರ ಮಾತು ಒದರೇ ಬಿಡ್ರಿ ಈಗ.
ಮತ್ತೆ ದಾಳಿಯಲ್ಲಿ ಅಲ್ಫಾ, ಯಾವುದೇ ಅಂಕವಿಲ್ಲ. ಬಹಳಷ್ಟು ನಾಜೂಕಾಗಿ ಸಮಯದ ವ್ಯರ್ಥವನ್ನು ಮಾಡುವಂತಹ ಆಟಗಾರ್ತಿಯಾಗಿ ಈಗ ಮತ್ತೆ ಕಾದು ನೋಡಬೇಕು. Krishna third raid, do or die. Seven Sakshi, ಬಹಳಷ್ಟು ಒಳನುಗ್ಗುತ್ತಿರುವಂತಹ ಸಾಕ್ಷಿ, ಕಾದು ನೋಡ್ಬೇಕು. Wow, what a beauty, what a beauty! ಹಿಡಿತ ರೈಟ್ ವ್ಯತ್ಯಾಸವಿದೆ. Just one point, third raid.
ನಿರ್ಜಲ ದಾಳಿಗಾರಿಕೆಯಲ್ಲಿ. Yes, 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 yes. Two point. Just three point lead.
Bye Jai.
ಪುರುಷರ ಕಬಡ್ಡಿ ಪಂದ್ಯಾವಳಿಗೆ ಈಗಾಗಲೇ ಎರಡು ತಂಡಕ್ಕೆ ಎರಡನೇ ಕರೆ ನೀಡ್ತಾ ಇದ್ದೇವೆ.
Baramati ಪರವಾದಿ ತಂಡ.
ದಯವಿಟ್ಟು ಸಿದ್ಧತೆಗೊಳ್ಳಿ.
Nikhita
Basaveshwara Aralimatti ವಿರುದ್ಧ ಶಂಕರ್ನಾಗ್ ಬೆಂಗಳೂರು.
twelve fifteen,
Shankar Nag Bengaluru ವಿರುದ್ಧ ಬಸವೇಶ್ವರ ಅರಳಿಮಟ್ಟಿ ಪುರುಷರ ವಿಭಾಗದ ಮೊದಲನೇ ಪಂದ್ಯಕ್ಕೆ ಕರೆ ನೀಡ್ತಾ ಇದ್ದೇವೆ. ಮಿಸ್ಟರ್ ಹನುಮಂತ ಅರಳಿಮಟ್ಟಿ ಅವರೇ, ದಯವಿಟ್ಟು ತಮ್ಮ ತಂಡವನ್ನ ಅಣಿಗೊಳಿಸಿ. ಇದು ತಮಗೆ ಎರಡನೇ ಕರೆ.
twelve fifteen, bonus point sixteen twelve.
ಓ ಕೋಚ್, ಅವ್ರ ಅಫಿಷಿಯಲ್ಸ್ ಎದಕ್ಕೆ ನಿಂತಾರ ಅಲ್ಲಿ ಅವರು? ಆ
ದಾಳಿಯಲ್ಲಿ ನಿರ್ಜಲ ಸಿಕ್ಸ್ಟೀನ್ ಟ್ವೆಲ್.
ಕಮಿಟಿಯವರಲ್ಲಿ ಪ್ಲೇಯರ್ಸ್ ನೀರಿಲ್ಲ ಹಿಂದ್ಗಡೆ, ನೀರು ಕಳ್ಸ್ರಿ. ಪ್ಲೇಯರ್ಸ್ ಪ್ಲೇಯರ್ಸ್ ಬೇಕು.
ಅಲ್ಲಿ ಅಲ್ಲಿದೆ ಅಲ್ಲಿದೆ ಅಲ್ಲಿದೆ, ಕಾದು ನೋಡ್ಬೇಕು. ನೋ ಚಾನ್ಸ್, ಸ್ಟ್ರಗಲ್ ಆಗಿದೆ. ಅಲ್ಲಿ ಬಿಗಿ ಹಿಡಿತಾ ಇದೆ, ರೈಡರ್ ಔಟ್ ಆಗಿದ್ದಾರೆ. ಮತ್ತೆ ದಾಳಿಯಲ್ಲಿ ನಿಖಿತಾ,
ಈ ಪಂದ್ಯ ಮುಗಿದ ತಕ್ಷಣ, ಯಾಕಂದ್ರೆ ಇದರಲ್ಲಿ ಆಡಿದಂತ ಆಟಗಾರರಿಗೆ ರೆಸ್ಟ್ ಇರ್ತದೆ. ಆದ ಕಾರಣ ಪುರುಷರ ತಂಡದವ್ರನ್ನ ಯಾರನ್ನ ಕಾರ್ಯ ಕೊಟ್ಟಿದ್ದೀವಿ, ಅವರು ಮೈದಾನಕ್ಕೆ ಬೇಗನೆ ಬರಬೇಕು. ಕಾಯಮನಾಕೇನು ಕೊಟ್ಟ ಬಿಟ್ಟವರಿಗೆ ಐದು ನಿಮಿಷದೊಳಗೆ ರೆಡಿಯಾಗಿ ಗ್ರೌಂಡಿಗೆ ಬರ್ಬೇಕು ನೀವು. ಓಡಾಡಕರ ಹೋರಿ, ಉಪ್ಪಿಟ್ಟು ತಿನ್ನಾಕರ ಹೋರಿ, ದೌಡ್ ಮೈದಾನಕ್ಕೆ ಬರ್ಬೇಕು ಒಟ್ಟ.
Bonus point Baramati. Yes, ಸಾನಿಯಾಗೆ ಹಿಡಿತ ಬಂದಿದೆ, ರೈಡರ್ ಔಟ್. ಅಲ್ಲಿ ಬಹಳಷ್ಟು ಅದ್ವಿತೀಯ ಆಟವನ್ನು ತೋರ್ಪಡಿಸುತ್ತಿರುವಂತಹ ಅಲ್ಪ ತಂಡದ ಬೆನ್ನೆಲುಬಾಗಿ Sakshi. Number seven,
ಹೊಡಿತಾರ.
score is twelve nineteen. Last five minutes, last five minutes, ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸೊ ಹೇಳಲಿಕ್ಕಾಗಲ್ಲ, ಪಂದ್ಯ ತಿರುವನ್ನ ಪಡೆದುಕೊಂಡ್ರು ಪಡೆದುಕೊಳ್ಬಹುದು. ಏಳು ಅಂಕದ ವ್ಯತ್ಯಾಸ ಇದೆ. ಟ್ವೆಲ್ವ್ ನೈನ್ಟೀನ್. ಮತ್ತೆ ನಿಖಿತಾ ದಾಳಿಯಲ್ಲಿ
ಸಿರ್ಸಲ್ಲಣ್ಣ, ಇನ್ನಟ್ಟು ಮ್ಯಾಗ ಹತ್ತಿ ಕುಂದ್ರ, ಕೆಳಗ್ ಕುಂದ್ರಬೇಡ. ಯಾಕೆ ನಾವು ಒಳ್ಳೊಳ್ಳೆ ಹೇಳತ್ತೇಳಿ ನೀವು ಮ್ಯಾಗ ಹೋಗಿ ಕುಂದ್ರಾಕತ್ತೀರಿ. ಕುಂದ್ರಿ, ಮತ್ತೆ ಮಾಡೋದು ಮ್ಯಾಗ ಹತ್ರ ಹತ್ತ.
ಅಲ್ಲಿ ಕುಂತಂತವ್ರು ದಯವಿಟ್ಟು ಈ ಕಡೆ ಗ್ಯಾಲರಿಗೆ ಬನ್ನಿ.
ಸುರೇಶನವ್ರ,
ಅಲ್ಲಿ ಲೇಡೀಸ್ ಮಾತ್ರ ಅಲ್ಲಿ ಆ ಕಡೆ ಕುಂತವ್ರು
ಸುರೇಶಣ್ಣ, ಅಗಸರ್ ಅವ್ರ, ಈ ಕಡೆ ಬರ್ರಿ. ಪುರುಷರ ಗ್ಯಾಲರಿಗೆ ನೀವು ಅಲ್ಲಿ ಲೇಡೀಸ್ಗೆ ಹೆಣ್ಮಕ್ಳು ಕುಂದ್ರದದ.
ಅಲ್ಲಿ.
Captain, last four minutes.
Last four minute third.
Do or die.
ದಾಳಿಯಲ್ಲಿ ಸಾಕ್ಷಿ. ಬಹಳಷ್ಟು ಪೈಪೋಟಿಯಿಂದ ಕೂಡಿರುವಂತಹ ಪಂದ್ಯ. Wow, beauty. Raider out. Do or die. Number one Nirjala. Thirteen nineteen. ಇದು ಎಂತ ಹಿಡಿತ! ಅಲ್ಲಿ ಅಲ್ಪ ಮುಟ್ಟಿದ್ದೆಲ್ಲ ಚಿನ್ನ. ಬಹಳಷ್ಟು ಅದ್ವಿತೀಯ ಆಟ ತೋರ್ಪಡಿಸುತ್ತಿರುವಂತಹ ಆಟಗಾರ್ತಿಯಾಗಿ. ಲಾಸ್ಟ್ ತ್ರೀ ಮಿನಿಟ್ಸ್, ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ. Score is thirteen twenty.
ಏ ಏನ ಈಗ ಒದ್ರ ಯಾರಿದು?
ಹಲೋ ಸರಪ್ಪ, ಈ ಕಡೆ ಬಾಪ, ಖಾಲಿ ಐತಿ. ಇಲ್ಲಿ ಕಡೆ ಮ್ಯಾಗ ಬಾ, ಇಲ್ಲಿ ಇಲ್ಲಿ ಬಾ, ಮ್ಯಾಗ ಬಾ ಇಲ್ಲಿ. ಅಲ್ಲಿ ಯಾರಿಗೆ ಜಾಗ ಇಲ್ಲ, ಇಲ್ಲಿ ವೇದಿಕೆ ಮ್ಯಾಗ ಬರ್ರಿ ದಯವಿಟ್ಟು.
ಓ ಬ್ಲ್ಯಾಕ್ ಟಿ ಶರ್ಟ್ ಏ
ಹೆಣ್ಣು ಮಕ್ಳು ಅದಾರಂದ್ರ ಪೌಡ ಹಾಕೊಂಡ್ರ ಕಾಕಾರ
Thirteen twenty.
ಕರೀನ.
ಅವ್ರ ಅವ್ರ ಕೈಯಾಗ ಫೋನ್ ಹಚ್ಕೊಳ್ಳಿ ಅಂತ ಮಾತಾಡ್ತೀನಿ ಬರ್ರಿ.
ಮತ್ತೆ ಕಾದು ನೋಡ್ಬೇಕು.
ಆ ಕಲಬುರ್ಗಿ ನಿಂಗಪ್ಪ ಹೋಗುತ್ತದ ನೋಡಿ ಯಾರು.
ಬಹಳ ಸಿದ್ಧ ಆಟಗಾರ್ತಿ ಭೂಮಪ್ರಿಯ.
ಬಾಪ ಈ ಕಡೆ ಕೆಳಗೆ ಬಾ. ಏ ತಮ್ಮ, ಮತ್ ಮ್ಯಾಗ ಹೋಗಿಲ್ಲ ನೀ? ಏ ಪೆಂಡಲ್ ಅರ್ಬಿ ಮ್ಯಾಗ ಕುಂದ್ರಕತ್ ಮಾಡಿ ಏನ? ಏ ಎಮ್ನೆ ತೆಳಗ್ ಬಾ, ಕಡಬ ತೆಳಗ್ ಬಾ ಈ ಕಡೆ.
ಮತ್ತೆ ದಾಳಿಯಲ್ಲಿ ಅಲ್ಫಾ.
ಇಲ್ಲಿ ಮ್ಯಾಗ ಬಾ, ಇಲ್ಲಿ ವೇದಿಕೆ ಮ್ಯಾಗ ಬಾ, ಇಲ್ಲಿ ಬಾ ಇಲ್ಲಿ.
ಯಾವ
ಅವ್ರ್ ಬರ್ರಿ ಬರ್ರಿ, ರಗಡ್ ಖಾಲಿ ಐತ್ ಬರ್ರಿ ಗ್ಯಾಲರಿಗ.
Number two, score is thirteen fourteen.
ಈ ಕಡೆ ಕುಲ್ಲ ಐತ್ ಬರ್ರಿ ಕಡೆ, ದಯವಿಟ್ಟು ಬರ್ರಿ ಕಡೆ.
ಯಮಣ್ಯ
ಕರಿ ಹಂಗೆ ಹುಡುಗ ನೀನು ಬರ ತೆಳಗ. ಆ ಮೂಲೆ ನಿಂತಾರ ಬರ್ರಿ ಕಡೆ. ಸಾಹೇಬ್ರ ಟೆಪಿ ಹಾಕಬೇಕು, ಟೆಪಿ ಹಾಕಬೇಕು ಈ ಕಡೆ ಬರ್ರಿ. ಯಾಕೆ ನಿಂತೀರಿ ಅಲ್ಲಿ? ಹಾ ನೋಡಿ ಚಾಲು ಇಲ್ಲ, ಚಾಲು ಆಕೈತಿ ಬಾಯ್ತ.
Last two minute, ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ.
ಆ ಕಡೆ ಬಂದ್ ಮಾಡ್ತೀವಿ, ಈ ಕಡೆ ಚಾಲು ಮಾಡ್ತೀವಿ ಬರ್ರಿ. ಯಾವ
ಲಾಸ್ಟ್ ಟೂ ಮಿನಿಟ್ಸ್, ಕೇವಲ ಎರಡು ನಿಮಿಷದ ಆಟ ಮಾತ್ರ ಬಾಕಿ. ಎರಡು ಎರಡು ನಿಮಿಷದಲ್ಲಿ ಗೊತ್ತಾಗ್ಲಿಕ್ಕಿದೆ ಯಾವ ತಂಡ ಫೈನಲ್ಗೆ ಲಗ್ಗೆಯನ್ನು ಇಡುತ್ತೆ ಅಂತ. ಈಗಾಗಲೇ ಒಂದಡಿಯಲ್ಲಿ ಕೌಲ್ವ ತಂಡ. Do or die. ದಾಳಿಯಲ್ಲಿ ಮತ್ತೆ ನಿಖಿತಾ.
ಹೆಣ್ಣು ಮಕ್ಕಳ ಆ ಕಡೆ ಸರ್ದ್ ಕುಂದ್ರಿ ನೀವು ದಂಡಿಗಟ್ಟ. ಹೆಣ್ಣು ಹುಡುಗರು ಆ ಕಡೆ ದಂಡಿ ಸರ್ದ್ ಕುಂದ್ರಿ ನೀವು, ದಂಡಿ ಸರ್ದ.
ಎಸ್, ಅದ್ವಿತೀಯ ದಾಳಿ.
ಅಯ್ಯ ಬೀಳುದಿಲ್ಲ, ಸರ್ದ್ ಕುಂದ್ರಿ ದಂಡಿಗೆ ಆ ಕಡೆ.
One point. Fourteen twenty one. ಮತ್ತೆ ಹದಿನಾಲ್ಕು ಇಪ್ಪತ್ತೊಂದರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಏಳು ಅಂಕದ ವ್ಯತ್ಯಾಸ, seven point lead Parbhani. Last one minute, ಒಂದೇ ಒಂದು ನಿಮಿಷದ ಆಟ ಬಾಕಿ ಇದೆ. ಮುಂದಿದೆ ಮುಂದಿನ ಫೈನಲ್ ರೋಚಕ ಕದನ. ಇಲ್ಲಿ ಗೆದ್ದವರು ಹಾಗೂ ಕಾಲ್ವ ತಡೆ. ಎಸ್, ಅಬ್ಬಬ್ಬ, ಎಸ್, ಪಂದ್ಯ.